ಈ ಸಾವಿತ್ರಿ ಸೊಪ್ಪೈತೆ ಅಲ್ಲೆಲ್ಲ ಹೊಲ್ದಾಗೆ, ಕಿತ್ಕೊಂಬರಕ್ ಹೋಗೋಣ ಬಾರೆ ಗೌರಿ, ಅಲ್ಲಿರು ಅಲ್ಲಿ Hallikatte ನಾನು ಬರ್ತೀನಿ ಅಂತ ಅಂದ್ಲು. ನಾನು ಇಲ್ಲೇ ನಿಂತ್ಕೊಂಡು ಕಾಯ್ತಾ ಇದ್ದೀನಿ, ಬರಂಗೇ ಇಲ್ಲ ಅವಳು. ಎಲ್ಗೋದ್ಲೋ ಏನು? ಹಾ ಹೋಗತ್ತ, ನಾನು ಅವಾಗಿಂದ ಕಾಯ್ತಾ ಇದ್ದೀನಿ, ಬರಂಗೇ ಇಲ್ಲ.
ಗೌರಮ್ಮ, ಗೌರಮ್ಮ, ಇತ್ಲ ಬಾರಮ್ಮ, ಎಮ್ಮೆ ಬತ್ತೈತೆ, ಇತ್ಲ ಬಾ. ಯಾಕಮ್ಮ ಹಂಗೆ ನೋಡ್ತೀಯಾ? ಅಲ್ಲ, ಎಮ್ಮೆ ಬತ್ತೈತೆ, ನೀನು ನೋಡಿರೇ ನಡೋ ರಸ್ತೆಗೆ ನಿಂತ್ಕೊಂಡು ಅತ್ಲಾಗೆಲ್ಲೋ ನೋಡ್ತಾ ಇದ್ದೀಯ. ಯಾರು ನಾನು? ಹಾಂ, ಅಲ್ಲೆಲ್ಲ ನಾನು ಮೊಗಲ ಕುಕ್ಕಮಕ್ಕಾಗಲ್ಲೇ ಹಿಂಗೆ ರೋಡ್ನಾಗ ನಿಂತ್ಕೊಂಡ್ರೆ ಎಮ್ಮೆ ದನ ಓಡಾಡ್ತಿರ್ತವೆ, ಯಾವನ ಬಂದು ಗುದ್ಗಿದ್ದೆವು. ಹೋಗ ಅಲ್ಲೆಲ್ಲ ಕಟ್ಟೆ ಮೇಲೆ ಕುಕ್ಕ ಹೋಗು, ಯಾರಿಗೆ ಕಾಯ್ತಾ ಇದೀಯಾ? ಹಾಂ.
ಆ ನಡೋ ರಸ್ತೆಗೆ ನಿಂತ್ಕೊಂಡಿದ್ದೀನಿ, ನೀನು ಎಮ್ಮೆನ ಸಾತ್ಲಾಗ ಹೊಡ್ಕೊಂಡು ಹೋಗ್ಬೇಕು. ಓಹೋಹೋಹೋ, ನಾನು ಅತ್ಲಾಗ ಸೈಡಿಗೆ ಹೋಗ್ಬೇಕಂತೆ, ನೀನು ಹೊಡ್ಕೊಂಡು ಹೋಗ್ಬೇಕಣ್ಣ. ಏನ್ ಹಿಂಗ್ ಮಾತಾಡ್ತಾ ಇದ್ಯಾ? ಹಾ, ನಾನು ಯಾರು ಅಂತ ಗೊತ್ತಾ?
ಯಾರು ಅಂತ ಗೊತ್ತಾ? ಇದೇ ನಮ್ಮ ಗೌರಿ ಹಿಂಗೆ ಕೇಳ್ತಾ ಇದ್ಯಾ? ನನ್ನ ಸೊಸೆ ನೇತ್ರಮ್ಮ ಮನೆಯಾಗಿದ್ದಾಗ ದಿನಕ್ಕೊಂದ್ಸಲನಾದ್ರೂ ಬಂದು ಮಾತಾಡ್ಕೊಂಡು ಹೋಗ್ತಿದ್ದೆ, ಈಗ ನನ್ನೇ ಯಾರು ಗೊತ್ತಾ ಅಂತ ಕೇಳ್ತಾ ಇದ್ಯಾ? ನೀನು ಗೊತ್ತಿಲ್ಲದೆ ಏನು? ಹಾಂ, ಗೊತ್ತು ಅಲ್ಲ, ನನ್ನ ವಯಸ್ಸಿಗಾದ್ರೂ ಮರ್ಯಾದೆ ಕೊಟ್ಟು ಮಾತಾಡಮ್ಮ. ಏನು ಹಿಂಗೆ ಮಾತಾಡ್ತಾ ಇದೀಯ ನೀನು? ಹಾಂ.
ಅಲ್ಲ, ಮತ್ತೆ ಗೊತ್ತು ಅಂದ್ರೆ ಇಲ್ಲಿ ನಿಂತಿರೋದು ಕಂಡು ಕಂಡು ಎಮ್ಮೆನ ಇಲ್ಲಾಸಿನ ಹೊಡ್ಕೊಂಡ್ ಬರ್ಬೇಕಾ? ಆ ಕಡೆಗಾಸಿ ಹೊಡ್ಕೊಂಡು ಹೋಗಕ್ಕಾಗಲ್ವಾ ನಿನ್ಗೆ? ಹಾ, ನಾನು ಅತ್ಲಾಗ ಹೋಗಿ ಕುಕ್ಕಬೇಕಂತೆ. ಕುಕ್ಕಮದ ನೀನ್ ಹೇಳ್ಬೇಡ, ನೀನ್ ಎಮ್ಮೆನ ಸರಿಯಾಗಿ ಹಿಡ್ಕೊಂಡು ಹೋಗೋದ್ ಕಲ್ತ್ಕ. ನೀನ್ ಕೈ ಬಿಟ್ಟು ಹೊಡ್ಕೊಂಡು ಹೋದ್ರೆ ಯಾರ ಮೇಕನ ನುಗ್ಗಿರೆ ಏನ್ ಮಾಡ್ತೀಯ? ನನ್ನೇ ಬಂದು ಏನೋ ನನ್ನ ನುಗ್ಗಿಕ್ಕಿರೆ? ಹಾ?
ಇದೇ ನಮ್ಮ ಗೌರಿ, ಏನೋ ನಾನು ಒಳ್ಳೆ ಮಾತನಾಗ ಹೇಳಿರೆ ಅಲ್ಲಿ ಮಗ್ಲಾಗ ಹೋಗಿ ಕುಕ್ಕ ಅಂತಾನ ನನ್ನ ಮೇಲೆ ಜೋರು ಮಾಡ್ತಾ ಇದ್ಯಾ? ಇದು ರಸ್ತೆ, ಇಲ್ಲಿ ನಿಂತ್ಕೊಂಬಬ್ಯಾಡ್ದು, ಹೋಗ್ಬೇಕು, ಇಲ್ಲಾಂದ್ರೆ ಅತ್ಲಾಗೆಲ್ಲನ ಹೋಗಿ ನಿಂತ್ಕೋಬೇಕು. ಹಾಂ, ಇಲ್ಲ ಅಲ್ಲ ನಿಂತ್ಕೊಂಬದು. ಎಮ್ಮೆ ದನಗಳು ಬತ್ತಿರ್ತವೆ ಹಳ್ಳಿ ಅಂದಮೇಲೆ, ಎಮ್ಮೆ ದನ ಕುರಿ ಕೋಳಿ ಎಲ್ಲನ ಬತ್ತವೆ. ಹಾಂ, ನೀನು ಇಲ್ಲಿ ನಿಂತ್ಕೊಂಡು ನನಗೆ ಹೇಳ್ತಾ ಇದೀಯಾ ಅಲ್ಲಾಸಿ ಹೊಡ್ಕೊಂಡು ಹೋಗ್ಬೇಕು ಅಂತಾನ? ನನಗೆ ಗೊತ್ತೈತಿ ಎಲ್ಲಾಸಿ ಹೊಡ್ಕೊಂಡು ಹೋಗ್ಬೇಕು ಅಂತಾನ. ನೀನು ಅತ್ಲಾಗ ಹೋಗಿ ನಿಂತ್ಕ.
ನಾನು ನಿಂತ್ಕಮಲ್ಲ, ನಾ ಇಲ್ಲೇ ನಿಂತ್ಕಮದು. ನೀನೇನ್ ಹೇಳೋದು? ಸುಮ್ಮನೆ ಹೋಗು, ಎಮ್ಮೆ ಹೊಡ್ಕೊಂಡು ಹೋಗ್ತಾ ಇದ್ದಾನೆ, ಹೋಗಿ ಹೊಡ್ಕೊಂಡು ಹೋಗಿ ಮೇಸ್ಕೊಂಬರೋಗು ಜಲ್ ಜಲ್ದು. ನನಗೆ ಹೇಳ್ತಿದ್ಯ, ನಾನಿಲ್ಲಿ ಯಾಕ ಕಾಯ್ತಾ ಇದ್ದೀನಿ.
ಆಯ್ತು ಬಿಡಮ್ಮ, ಹೋಗ್ತೀನಿ. ಹಾಂ, ಇಲ್ಲೇ ನಿಂತ್ಕ, ನನಗೇನಂತೆ, ಯಾವನ ಎಮ್ಮೆಗಳು ಬಂದು ಗುದ್ದದಾಗ ಗೊತ್ತಾಗುತ್ತೆ ನಿನಗೆ. ಹಾಂ, ನಾನು ಯಾಕೆ ಹೇಳ್ತಿದ್ದೆ ಅಂತಾನ.
ಹಾ, ಗುದ್ದುತ್ತಾ ಗುದ್ದುತ್ತಾವೆ. ಓಹೋ, ಅಪ್ಪನ ಮನೆ ಉಪ್ಪಿಟ್ಟಲ್ಲ ಬಂದು ನಿಂತಿರ ಗುದ್ದಾಕಿ.
ಹ್ಞೂ, ಹಂಗನ್ಕೊಂಡು ಅಲ್ಲೇ ನಿಂತ್ಕೊಂಡಿರು. ನಮ್ದು ಇನ್ನೊಂದು ಕರ ಬತ್ತೈತಿ, ಸರಿಯಾಗಿ ಗುದ್ದುತ್ ನೋಡು. ಈ ಎಮ್ಮೆ ಇನ್ನನ ಸುಮ್ಮನೆ ಹೋಗುತ್ತೆ ಮನುಷ್ಯರು ಕಂಡ್ರೆ. ಅತ್ಲಾಗೆ ಮೊಗಲಾಗಾಸಿನ ಅದಂಥದಲ್ಲ ಕರ, ಗುದ್ಕೊಂಡೆ ಬರುತ್ತದು. ಯಾರು ನಿಂತ್ಕೊಂಡಿದ್ರು ಹಾಂ ಮಕ ಮುತಿ ನೋಡಲ್ಲ, ಅದು ಗುದ್ಕೊಂಡೆ ಬರುತ್ತೆ. ಅಲ್ಲೇ ನಿಂತ್ಕೊಂಡಿರು, ಸರಿಯಾಗಿ ಆಗುತ್ತೆ ನಿನಗೆ ಪೂಜೆ.
ನೋಡ್ದ ನೇತ್ರ ಮಾಮ ಎಮ್ಮೆ ಕಾಯ್ಕೊಂಡಿದ್ರು ಯೋಟ್ ದಿಮಾಕ್ ಮಾಡ್ತಾನೆ. ನಾನೇನೆ ಮಗಳಿಗೆ ಹೋಗಿ ಅತ್ಲಾಗ ಹೋಗಿ ನಿಂತ್ಕೋಬೇಕಂತೆ. ಹಾ, ಎಮ್ಮೆ ಹೊಡ್ಕೊಂಡು ಹೋಗೋದು ನೆಟ್ಟಿಗೆ ಇಟ್ಕೊಂಡು ಹೊಡ್ಕೊಂಡು ಹೋಗ್ಬೇಕು. ಮನುಷ್ಯರು ನಿಂತಿರ್ತಾರೆ, ಓಡಾಡ್ತಿರ್ತಾರೆ ನೋಡ್ಕೊಂಡು. ಹಾ, ಏನನ್ನ ಎಮ್ಮೆ ನನ್ನ ಗುದ್ದಿದೆ ಏನ್ ಪಾಡು? ಹಾ, ಅಜ್ಜಿಗೆ ಏನು ಕೆಲಸ ಇಲ್ವಲ್ಲ ಅದಕ್ಕೇನೆ. ಹಾ, ಹಿಂಗ್ ದಿಮಾಕ್ ಮಾಡ್ತಾನೆ ಇವಾಗ. ಮೊದ್ಲು ಗಮನದಂಗೆ ಸೆಣಕಿದ್ದ.
ಅಮ್ಮ, ಅಯ್ಯೋ, ಇದು ಯಾರಪ್ಪ ಇದು ಹಿಂಗ್ ಗುದ್ದಿದ್ರು? ಇದು ಯಾಕೆ ಬತ್ತಪ್ಪ ತಿರ್ಗಾ? ಎಮ್ಮೆ ಬಂತು, ದನ ಬಂತು, ನಾಯಿ ಬಂತು, ಯಾತಪ್ಪ ಹಿಂಗ್ ಗುದ್ದುತು? ಎಮ್ಮೆನೇ ಇರ್ಬೇಕು, ಆ ಎಮ್ಮೆಗಳೇನೆ. ಹಾ, ನಿಟ್ಟಿರಲ್ಲ ನನ್ನ ಮಗನವಕ್ಕೆ, ಸುಮ್ಮನೆ ನುಗ್ತವೆ. ಅಮ್ಮ, ಅಯ್ಯೋ ಅಪ್ಪ, ಹಂಗಾದ್ರೆ ಎಮ್ಮೆನೇ ಹರಿಸ್ತಾ ಇರೋದು. ಅಯ್ಯೋ ದೇವ್ರೇ, ಅಪ್ಪ, ಇದೇನಪ್ಪ ಇದು ಹಿಂಗೆ? ಅಮ್ಮ, ಕಾಲು ಸೊಂಟ, ಅಪ್ಪ. ಅಯ್ಯೋ, ಏ ದರಿದ್ರ ಎಮ್ಮೆನೆ, ಕಾಣಿಸಲ್ವೇ ಮುಂದೆ ಯಾರನ್ನ ಜನಗಳು ಐದಾರೋ ಇಲ್ವೋ ಅಂತನ? ಥು, ಹಾಳಾದ್ದೆ. ಅಯ್ಯಪ್ಪ, ಎದ್ದಾಳಕ್ಕೂ ಆಗ್ತಿಲ್ವಲ್ಲಪ್ಪ. ಅಯ್ಯೋ, ಯಾರಾದ್ರೂ ಬರ್ರಿ. ಅಯ್ಯೋ ಅಪ್ಪ, ಅಮ್ಮ, ಯಾರಾದ್ರೂ ಬರ್ರಪ್ಪ, ಎದ್ದಾಳಕ್ಕಾಗ್ತಿಲ್ಲ, ಸೊಂಟ ಹಿಡ್ಕೊಂಡಂಗಾಗೈತಿ. ಅಯ್ಯೋ ಗೌರಿ, ಗೌರಿ, ಏನಾಯ್ತು? ಯಾಕೆ ಹಿಂಗ್ ಬಿದ್ದಿದ್ಯಾ? ಹಾ, ಅಯ್ಯೋ ದೇವ್ರೇ, ಎದ್ದಾಳೆ ಯಾಕೆ, ಯಾಕೆ ಹಿಂಗ್ ಬಿದ್ದಿದ್ಯಾ? ಎಡವಿ ಬಿದ್ದೇನೆ, ಎದ್ದಾಳಕ್ಕಾಗ್ತಿಲ್ವೇನೆ ಗೌರಿ? ಏ ಗೌರಿ, ಎದ್ದಾಳೆ. ಅಯ್ಯೋ ಸಾವಿತ್ರಕ್ಕ, ಎದ್ದಾಳಕ್ಕಾಗ್ತಿಲ್ಲ. ಆ ನೇತ್ರರ್ ಮಾವ ಎಮ್ಮೆ ಹಿಡ್ಕೊಳೋದ, ಅವಾಗ ಒಂದ್ ದೊಡ್ಡ ಎಮ್ಮೆ ಹೋಯ್ತು, ಇನ್ನೊಂದ್ ಯಾವ್ದು ಸಣ್ಣ ಕರ ಅವ್ರದೇ ಇರ್ಬೇಕೇನೋ, ಹಿಂದಾಸಿ ಬಂದು ಗುದ್ಬಿಡ್ತು. ಅಯ್ಯೋ, ನನ್ಗೆ ಎದ್ದಾಳಕ್ಕಾಗ್ತಿಲ್ಲ, ಸೊಂಟ ಹಿಡ್ಕೊಂಡಂಗಾಗೈತಿ. ಕೈ ಹಿಡ್ಕೊಂಡು ಎತ್ತೆ ಸಾವಿತ್ರಕ್ಕ, ಎತ್ತೆ ಮ್ಯಾಕೆ. ಅಮ್ಮ, ಅಯ್ಯೋ, ಹಾಳಾದ ಎಮ್ಮೆ. ಥೂ, ಅಲ್ಲ, ಮನುಷ್ಯ ಇದಾರೆ ಅಂತ ಕಣ್ಣಿಗೆ ಕಾಣಿಸಲ್ವಾ ಎಮ್ಮೆಗಳಿಗೆ? ಹಾ, ಹಿಂಗ್ ನುಗ್ಕೊಂಬತ್ತವೆ. ಥೂ, ಎತ್ತೆ ಜಲ್ದು ಅಮ್ಮ. ಅಯ್ಯೋ ದೇವ್ರೆ, ಎದ್ದಾಳಕ್ಕೂ ಆಗ್ತಿಲ್ವಾ? ಸೊಂಟ ಹಿಡ್ಕೊಳೈತಾ? ಎದ್ದೇಳು ನಿಧಾನಕ್ಕೆ, ಹಿಡ್ಕೊ, ನನ್ನ ಕೈ ಹಿಡ್ಕೊಂಡು ಎದ್ದಾಳೆ ಮ್ಯಾಕೆ. ಅಯ್ಯೋ ದೇವ್ರೆ, ಇದು ಯಾಕೆ ಗೌರಿ, ನೀನ್ ಯಾಕೆ ದಾರಿಲಿ ನಿಂತ್ಕೊಂಡಿದ್ದೆ? ಹಾ, ಅಲ್ಲೆಲ್ಲ ನನ್ನ ಸೇತುವೆ ಮೇಲೋ ಅಲ್ಲೇ ಕಟ್ಟೆ ಮೇಲೋ ಎಲ್ಲ ಕುತ್ಕೋಬೇಕು ತಾನೆ? ದಾರಿಲಿ ನಿಂತ್ಕೊಂಡ್ರೆ ಎಮ್ಮೆ ದನಗಳು ಓಡಾಡ್ತಿರ್ತವೆ, ಗುದ್ಕೊಂಡು ಹೋಗಲ್ವಾ ದಾರಿಲಿ ನಿಂತ್ಕೊಂಡ್ರೆ? ಹಾ, ಅಷ್ಟು ಗೊತ್ತಾಗಲ್ವಾ ನಿನ್ಗೆ? ಹಾ, ಏ ಬಂದ್ರೆ ಬಿಡು, ಅಲ್ಲೆಲ್ಲ ನಮ್ಮ ಮೊಗ್ಲಾಗಾಸಿ ಹೋಗ್ತವೆ ಅಂತ ನಿಂತ್ಕೊಂಡೆ, ನೀನ್ ಬತ್ತೀಯ ಅಂತ ನೋಡ್ಕೊಂಡು. ಹಾ, ಆ ನೇತ್ರ ಮಾವ ಇಲ್ಲೇ ಹೊಡ್ಕೊಂಬಂದ. ಆ ಎಮ್ಮೆ ದೊಡ್ಡ ಎಮ್ಮೆ ಏನೋ ಸುಮ್ಮನೆ ಹೋತು, ಆ ಸಣ್ಣ ಕರ ಗುದ್ಕೊಂಡೆ ಹೋತು ಕಣೆ. ಅಮ್ಮ, ಅಯ್ಯಯ್ಯಪ್ಪ, ಅದೇನದು ಎಮ್ಮೆ ಹಂಗ್ ಗುದ್ಬಿಡ್ತು? ಕೋಣ ಏನಪ್ಪ ಅದು, ಕೋಣಗರ ಇರ್ಬೇಕು ಅಂತ ಕರನ. ನೀನು ಮಗಳಾಗ ನಿಂತ್ಕೋಬೇಕು, ಇಲ್ಲಿ ದಾರಿ ನಿಂತ್ಕೊಂಡ್ರೆ ಹಂಗೆ ಮತ್ತೀಗ ಆಗದು. ಹಾ.
ಏನಾಯ್ತು ಸಾವಿತ್ರಕ್ಕ? ಹಾ?
ಅಯ್ಯೋ ಶಿವಣ್ಣ, ನೋಡಿ, ಗೌರಿಗೆ ಎಮ್ಮೆ ಗುದ್ಬಿಟ್ಟು ಸೊಂಟ ಹಿಡ್ಕೊಂಡಂಗಾಗೈತಂತೆ, ಎದ್ದಳಕ್ಕಾಗ್ತಿಲ್ಲ ಅಂತ ಇಲ್ಲೇ ಬಿದ್ದಿದ್ಲು, ನಾನ್ ಬಂದು ಎತ್ತಿದ್ದೀನಿ. ಹಾ.
ಹೌದಾ, ಒಳ್ಳೆ ಕೆಲಸ ಆಗೈತೆ ತಗ. ಅದೇನೋ ಹೇಳ್ತಾರಲ್ಲ, ಮಾಡಬಾರ್ದು ಮಾಡಿದ್ರೆ ಆಗ್ಬಾರ್ದೆ ಆಗೋದು. ಹಾ, ಅಲ್ಲ, ಜೀವನದಾಗೆ ಒಳ್ಳೇದು ಮಾಡಿದ್ರೆ ಒಳ್ಳೇದಾಗಲ್ಲ, ಇನ್ನ ಮನೆಯಾಳ್ ಬಿದ್ದ ಮನೆಯಾಳ್ ಕೆಲಸ ಮಾಡಿದ್ರೆ ಇನ್ನೇನು ಒಳ್ಳೇದಾಗುತ್ತೆ? ಹಾ, ಅದಕ್ಕೇನೆ ಸರಿಯಾಗಿ ಆಗೈತೆ ಇವಳಿಗೆ. ಹಾ.
ಸಾವಿತ್ರಕ್ಕ, ಇವ್ರಿಗೆ ಯಾಕೆ ನಾನ್ ಬಿದ್ದಿರೋ ವಿಷಯ? ಹಾ, ಸುಮ್ಮನೆ ಹೋಗಕ್ಕೆ ಹೇಳು ಇಲ್ಲಿಂದನ, ಸುಮ್ಮನೆ ಕೆಣಿಕೊಂಡು ಮಾತಾಡಕ್ ಬರ್ಬೇಡ್ರಿ ಅಂತಾನ. ಹಾ, ನಡಿ ಹೋಗೋಣ, ನಮ್ಮಂತಕ್ಕೆ ಒಂದ್ ಸ್ವಲ್ಪನ ಬಿಟ್ಟು ಬಾ. ಅಯ್ಯೋ, ಒಂದ್ ಹೆಜ್ಜೆನೂ ಎತ್ತಿಕ್ಕಕ್ಕಾಗ್ತಾ ಇಲ್ಲ.
ಯಾರನ್ನ ಬಿದ್ರೆ ಸಾಕು ಅಲ್ಕಿಸ್ಕೊಂಡು ನಗಕ್ಕೆ ಬರ್ತಾರೆ. ಅಲ್ಲ, ನಮಗೂ ನಿಮಗೂ ಸಂಬಂಧ ಇಲ್ಲ ಅಂದಮೇಲೆ ನಮ್ಮ ಸುದ್ದಿ ನಿಮ್ಗೆ ಯಾಕೆ? ಸುಮ್ಮನೆ ಮುಚ್ಕೊಂಡು ಹೋಗ್ಬೇಕು ಇಲ್ಲಿಂದನ. ನನಗೆ ಎಮ್ಮೆನಾದ್ರೂ ಗುದ್ದುತ್ತೆ, ದನನಾದ್ರೂ ಗುದ್ದುತ್ತೆ, ಅದನ್ನ ತಿಳ್ಕೊಂಡು ನಿನ್ಗೇನಾಗ್ಬೇಕಾಗಿತ್ತೆ? ಸುಮ್ಮನೆ ಹೋಗು ಅಂತ ಹೇಳು ಅವ್ರಿಗೆ.
ಹೋಗ್ತೀನಮ್ಮ, ಹೋಗ್ತೀನಿ. ಹಾ, ಓಹೋ, ನೀನೇನು ಒಳ್ಳೇದು ಮಾಡಿದ್ಯಾ? ಒಳ್ಳೆ ಕೆಲಸ ಮಾಡಿದ್ರೆ ಮಾತ್ರನೇ ಒಳ್ಳೇದಾಗೋದು. ಹಾ, ಇನ್ನೊಬ್ರು ಮನೆ ಮುರುಗಿಯೋದು, ಇನ್ನೊಬ್ರು ಮದುವೆ ಹಾಳು ಮಾಡೋದು ಅಂತ ಕೆಲಸ ಮಾಡಿದ್ರೆ ಹಾ ಇನ್ನ ಇದಕ್ಕಿನ್ನ ಜಾಸ್ತಿ ಆಗುತ್ತೆ. ಈಗ ಇಷ್ಟ ಆಗೈತಿ, ಇನ್ನ ಇಷ್ಟೆಲ್ಲ ಆದ್ರೂ ನಿನಗಂತೂ ಬುದ್ಧಿ ಬರಂಗ್ ಕಾಣಲ್ಲ. ಇನ್ನ ಅನುಭವಿಸ್ತೆ ನಿನ್ನ ಜೀವನದಾಗೆ, ಇನ್ನ ಅನುಭವಿಸಿ ಹಾ ಆಮೇಲೆ ಆದ್ರೂ ಬುದ್ಧಿ ಬರುತ್ತೋ ಇಲ್ವಾ? ಆ ಬುದ್ಧಿ ಅಂತೂ ಬರಲ್ಲ ಬಿಡು. ಇನ್ನ ನೀನು ಎಷ್ಟು ಕಷ್ಟ ಬಂದ್ರು ನಿನಗಂತೂ ಬುದ್ಧಿ ಬರಲ್ಲ. ಹಾ, ಒಂದು ಸ್ವಲ್ಪ ಚೆನ್ನಾಗಾದ್ರೂ ಸಾಕು, ನೀನು ನಾಳೆ ಬುದ್ಧಿ ತೋರಿಸ್ಬಿಡ್ತೀಯ. ಹಾ, ಹೊಸ್ದಾಗಿ ಚಂದ್ರನ ಮದುವೆ ಆಗಿ ಹೋದಾಗ ಚೆನ್ನಾಗಿದ್ದೆ, ಆದ್ರೆ ಆಲೆ ಇವಾಗ ನಿನ್ನ ಹಳೆ ಬುದ್ಧಿ ತೋರಿಸ್ತಾ ಇದೆಯಾ. ಹಾ, ಅದಕ್ಕೆ ಮತ್ತೀಗ ಹಿಂಗಾಗಿರೋದು ನಿನಗೆ. ಹೋಗು, ಎದ್ದಾಳಕ್ ಆಗ್ಬಾರ್ದು ಒಂದು ತಿಂಗಳು.
ನೋಡ್ರಿ, ನಿಮ್ಗೂ ನಮಗೂ ಸಂಬಂಧ ಇಲ್ಲ. ನಿನ್ನ ನನ್ನ ಜೊತೆ ಸಂಬಂಧ ಯಾವತ್ತ ಮುರಿದೋಗ್ಬಿಟ್ಟೈತೆ. ಹಾ, ಸುಮ್ಮನೆ ಕೆಣಿಕೊಂಡು ಮಾತಾಡ್ಸಕ್ ಬರ್ಬೇಡ್ರಿ. ನಿಮ್ಮ ಮನೆಯವರು ನೀವು ಏನ್ ಅನ್ಕೊಂಡಿದ್ದೀರಾ? ಹಾ, ನಾನು ಯಾವ ಮನೆ ಹಾಳ ಕೆಲಸನೂ ಮಾಡಿಲ್ಲ. ನಿನ್ ತಂಗಿ ಮದ್ವೆ ಹಾಳಾಗಿರೋದಕ್ಕೆ ನಾನ್ ಕಾರಣನಾ? ಹಾ, ಅದ್ ಯಾರು ಏನ್ ಹೇಳಿದ್ರು ಏನೋ ಯಾರಿಗ್ ಗೊತ್ತು? ಯಾರಿಗೂ ತಿಳಿದೇ ಇರೋ ಸತ್ಯ ಅವ್ರಿಗೆ ಗೊತ್ತಾಗಿರ್ಬೋದು. ಅದಕ್ಕೆ ಮದ್ವೆ ನಿಂತೈತೆ. ನಿಮ್ಗೆ ನನ್ನ ಮೇಲೆ ಅನುಮಾನ, ನಾನೇ ಏನೋ ಮಾಡಿದ್ದೀನಿ ಕಿತಾಪತಿನ ಅಂತಾನ. ಹಾ, ಸುಮ್ಮನೆ ಹೋಗ್ರಿ. ನನ್ನ ನೋವು ನನಗೆ, ಇನ್ನೊಬ್ರು ನೋವು ಅನುಭವಿಸ್ತಾ ಇದ್ರೆ ನೀವು ಖುಷಿ ಪಡ್ತೀರಲ್ಲ.
ಆಹಾಹಾ, ನೀನು ಇನ್ನೊಬ್ರಿಗೆ ನೋವು ಕೊಡೋದು? ಹಾ, ನೀನು ನೋವು ಕೊಟ್ಟು ನೀನು ಖುಷಿ ಪಡ್ತೀಯಾ? ಹಾ, ಇಷ್ಟಕ್ಕೂ ಏನು ನಾನೇನು ನಿನಗೇನು ಬೀಳ್ಸಿಲ್ಲ. ಆ ಎಮ್ಮೆ ಎಮ್ಮೆ ಬಂದು ದೂಕಿರೋದು ನಿನಗೆ ಅಷ್ಟು ತಲೆ ಬೇಡವಾ? ದಾರಿ ನಿಂತ್ಕೋಬಾರ್ದು, ದನ ಎಮ್ಮೆಗಳು ಓಡಾಡೋ ಜಾಗ ಅಂತಾನ. ಹಾ, ನಿನಗೆ ಅಷ್ಟೆಲ್ಲ ಬುದ್ಧಿ ಎಲ್ಲ ಐತಿ. ಹಾ, ಅಷ್ಟೆಲ್ಲ ಬುದ್ಧಿ ಇದ್ದಿದ್ರೆ ನೀನು ಯಾಕೆ ನಿನ್ನ ಜೀವನ ಹಿಂಗೆ ಮಾಡ್ಕೊಂತಿದ್ದೆ ಹೇಳು? ಹಾ, ಎರಡೆರಡು ಮದುವೆ ಆಗುವಂಥದ್ದು ಪರಿಸ್ಥಿತಿ ಯಾಕೆ ಬರೋದು ಹೇಳು ನಿನಗೆ? ಹಾ, ಹೋಗು ಹೋಗು, ಇನ್ನೊಂದು ತಿಂಗಳು ನೀನು ಎದ್ದಾಳಲ್ಲ ಮ್ಯಾಕೆ. ಅಲ್ಲ, ನಿಮ್ಮ ಅತ್ತೆ ಚೆನ್ನಾಗಿಲ್ದೆ ಮನೆ ಕಂಡಿದ್ದಾಗ ಹಾ ನೀನು ಒಂದೀಟಾದ್ರೂ ಚೆನ್ನಾಗಿ ನೋಡ್ಕೊಂಬಲಿಲ್ಲ. ಹಾ, ನಮ್ಮ ಜಿಲೇಬಿ ಏನೋ ಊಟ ತಗೊಂಡೋಗಿ ಕೊಟ್ಟಿದ್ಕೇನೆ ಹಂಗೆ ಹಾರಾಡ್ಬಿಟ್ಟೆ. ಇಲ್ಲಿಗೆ ಬಂದು ಜಗಳ ತಂದಿಕ್ಕಿ ಹಂಗೆ ಹಿಂಗೆ ಅಂತಾನ. ಹಾ ನೋಡಿ, ನಿನಗೆ ಯಾವಾಗ ಸರಿಯಾಗಿ ಆಗೈತಿ.
ಸಾವಿತ್ರಕ್ಕ, ನಿನ್ ಈ ವೇದಾಂತ ಪುರಾಣ ಎಲ್ಲ ನಾನ್ ಕೇಳ್ಕೊಂಡ್ ಕುಕ್ಕಮಕ್ಕೆ ನನ್ನ ಕೈಲಿ ಆಗ್ತಿಲ್ಲ, ನಿನ್ ಕಮ್ಮಕ್ಕೂ ಆಗ್ತಿಲ್ಲ. ನಡಿ, ಮಂತಕ್ ಹೋಗೋಣ ಬೇಗ. ಅಯ್ಯೋ, ಆಯ್ತು ನಡಿಯ ಗೌರಿ. ಶಿವಣ್ಣ, ಇವಳಿಗೆ ನಿನ್ ಕಮಕ್ಕೂ ಆಗ್ತಿಲ್ಲ, ಅವಳು ಮಂತ ಕರ್ಕೊಂಡು ಹೋಗ್ತೀನಿ, ಸ್ವಲ್ಪ ದಾರಿ ಬಿಡ್ರಿ.
ಆಯ್ತು, ಕರ್ಕೊಂಡು ಹೋಗಕ್ಕ. ಹಾ, ನಾವೇನು ದನ ಅಲ್ಲ ದಾರಿ ನಿಂತ್ಕಮಕ್ಕಿ.
ನನ್ ಸಂಕಟ ನನಗೆ, ಈ ಅಪ್ಪನಿಗೆ ತಮಾಷೆ ಇಲ್ಲಿ. ಹಾ ಅಮ್ಮ.
ಹಾ, ನಿನಗೆ ಕಷ್ಟ ಬಂದಾಗಲೇ ನಿನಗೆ ಅಯ್ಯೋ ಅನ್ಸೋದು. ಇನ್ನೊಬ್ಬರಿಗೆ ಕಷ್ಟ ಬಂದಾಗ ನೀನು ಮಾಡಿರೋ ಕೆಲಸದಿಂದ ಇನ್ನೊಬ್ಬರಿಗೆ ತೊಂದರೆ ಆಗುತ್ತೆ ಅಂತ ಯೋಚನೆ ಮಾಡಲ್ಲ ಅಲ್ವೇ? ಹಾ, ಅನ್ನ ಅನುಭವಿಸ್ತೀಯ ನೀನು, ಅನುಭವಿಸು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.